ಎಲ್ಲ ಗೇಟಿಂದು ಒಂದೊಂದು ಸೌಂಡ್ ಬರುತ್ತೆ ಗೆಳೆಯ, ಇವಾಗ ಬರುತ್ತೆ ನೋಡು.
ಬರುತ್ತಾ? ಬಂದ ತಕ್ಷಣ ಹೇಳೋಣ.
9.
ಸ್ನೇಹಿತರೆ, ನಮ್ಮೂರು ಹಾಸನ್ ಡಿಸ್ಟಿಕ್ ಗೊರೂರು ಹೇಮಾವತಿ ಜಲಾಶಯ ಓಪನ್ ಮಾಡ್ತಿದ್ದಾರೆ.
ಹಾಯ್ ಫ್ರೆಂಡ್,
22,000 ಕ್ಯೂಸಸ್ ನೀರು ಹೊರಬಿಡ್ತಿದ್ದಾರೆ KRSಗೆ. ಅರ್ಥ ಬಾ ಇಲ್ಲಿ ಲೈವಲ್ಲಿ ನೀನು ಬರೀ ಬರ. ನಮ್ಮನ್ನು ಹಂಗೆ ಹಿಡಿ, ನಮ್ಮನ್ನು ಇಲ್ಲಿ ನಮ್ಮನ್ನು ಹಿಡಿಲ್ಲ ಹಂಗೆ.
ಬರುತ್ತೆ ಗೆಳೆಯರೆ, ಬರುತ್ತೆ.
ಎಲ್ಲ ಮರೆಯ. ಒಬ್ಬ ಲೈಕ್ ಕೊಟ್ಟ ಅಣ್ಣ ಕಾಯ್ತವ್ರೆ, ಕಾತರದಿಂದ ಕಾಯ್ತವ್ರೆ. ಚೆನ್ನಾಗ್ ಕೊಡ್ತವ್ರ ಅಂತ ಓಪನ್ ಮಾಡ್ರಣ ಬೇಗ.
Okay okay, wait wait.
ಬಂತ?
ಗೆಳೆಯ ಫುಲ್ ಬಾಟ್ಲೆ ತರದ ಅಂತಿದ್ವು.
ನಾವು ನಿಮ್ ತರನೇ ಕಾಯ್ತಾ ಇದೀವಿ.
ಆಲ್ರೆಡಿ ಒಂದು ಹಾಫ್ ಬಾಟ್ಲು ಆಯ್ತು, ಇವಾಗ ಒಂದು ಫುಲ್ ಬಾಟ್ಲು ಹಾಕ್ಬೇಕು.
ಬಂದ್ರ ಕಣ, ಸಿಹಿ ಬಂದ್ರು.
ಬಂದ್ರು ಸಾಹೇಬ್ರು ಬಂದ್ರು, ಇವಾಗ ಜಿಮ್ ಬಂತು ಈ ಜಾಗದಲ್ಲಿ.
ಡೋರ್ ತೆಗೆದ್ರು.
ಡೋರ್ ತೆಗೆದ್ರು, ಇನ್ನೇನ್ ಕೆಳಗಡೆ ಇಳಿತಾ ಇದಾರೆ. ಅಲ್ಲಿ ಇಳಿದು ಹಂಗೆ ರಕ್ಕಂತ ಬಿಡ್ತಾರೆ.
Hemavathi dam division main officer ಅವರು ಮಂಜಪ್ಪ ಅಂತ, ನಮ್ಮ ಗುರುವ್ರು ಸಿಇ.
ಅಷ್ಟೊಂದು ಕಾಣಿಸ್ತಿದೆ.
ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಿದ್ರು ಇಷ್ಟೊತ್ತು.
ಎಂಜಾಯ್ ಎಂಜಾಯ್, ನೀನು ಎಂಜಾಯ್ ಮಾಡೋ ಗೆಳೆಯ, ಮನೆ ಕೂತ್ಕೊಂಡು. ಓ, ಏನೋ ಸೌಂಡ್ ಬರ್ತೈತಲ್ಲ. ಏನ್ ರಿಷಣ, ಎಸಿಬೇಕಾ ಫೋನ್ನ? ಹೆಸರು ನೀನ್ ವಿಡಿಯೋ ನೋಡಲ್ವಲ್ಲ ಆಮೇಲೆ
ಕಿರಣ್ ಅವರು ಏನ್ ಮಾಡ್ತಾರ ಅಂತ ಗೊತ್ತಿಲ್ಲ, ಎಲ್ಲ ನಾಳೆ ಗೊತ್ತಾಗುತ್ತೆ. ಇವಾಗ ಓಪನ್ ಮಾಡ್ತಿರೋದಲ್ವಾ, ಎಲ್ಲ ನಾಳೆ ಗೊತ್ತಾಗುತ್ತೆ ಸರ್.
ಏನು ಯಾರನ್ನ
ಕೈಯೇ ನೋವು ಬಂತಲ್ಲ ಸಾ.
ನೀನ್ ಲೈವಲ್ಲಿ ಹೇಳ್ತಿದೀಯಾ?
ಹ್ಮ್
ಕ್ವಶನ್ ಮಾಡ್ತಾವ್ರ, ಆನ್ಸರ್ ಮಾಡ್ತೀವಿ.
3 ಜನ ಬಂದವರು ಒಂದೇ ಸಲ 35 ಜನ ಹೋದ್ರಪ್ಪ, ಬೇಜಾರಾಗಿ.
ಕತ್ಲಾಗೋಯ್ತು. ಹಾ, ತೋ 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 ಎಂತ ಮೋಸ.
ಎಲ್ಲ ಬೇಜಾರಾಗಿ ಹಂಗೆ ಹೋಯ್ತಾ ಇದಾರೆ. ಆದ್ರೆ ನೀವ್ಯಾರು ಹೋಗ್ಬೇಡಿ ಗೆಳೆಯರೆ. ನೋಡ್ತಾನೆ ಇರಿ, ಮನೇಲಿ ಮಾಡೋ ಕೆಲಸ ಇರೋವಲ್ಲ, ಕುತ್ಕೊಂಡು ಆರಾಮಾಗಿ ಪೀಸಾಗಿ ನೋಡಿ.
ಮತ್ತೆ ಲೈಟ್ ಆನ್ ಆಯ್ತು.
ಒಳ್ಳೆ ಟೈಮ್ ಇನ್ನೂ
ನೋಡಿ ಈಗ ಸ್ನೇಹಿತರೆ, ಈಗ ಕರೆಕ್ಟ್, ಈಗ ಇದು ಟೈಮಿಂಗು.
ಒಳ್ಳೆ ಟೈಮ್ ಬಂದಿದೆ,
ಇಷ್ಟೊತ್ತು ಕಾಯ್ತಿದ್ರಲ್ಲ, ಈಗ ನೋಡಿ
ನೀರ್ ಬರ್ತಾ ಇಲ್ಲ ನೋಡಿ ಗೆಳೆಯರೆ. ಲೈಟ್ ಆನ್ ಆಯ್ತು.
ಆಯ್ತು. ಮಂಜಣ್ಣ ಝೂಮ್ ಕಡಿಮೆ ಮಾಡ್ತೀನಿ, ಝೂಮೇ ಹಾಕಲ್ಲ ಬಿಡು.
ತಂಬಿ ಫೋನ್ ಮಾಡ್ದ.
Okay okay.
ಹಾ ಹೇಳಿ ತಂಬಿ. 7 ಗಂಟೆಗ? 7 ಎಷ್ಟಾಯ್ತು ಟೈಮು?
ಮೇಲ್ಗಡೆ ಅಣ್ಣ ನೋಡೋಣ, ಸಾಕೇನಣ್ಣ?
ಕಟ್ಟೆ
ಕಮೆಂಟ್ ಮಾಡು ಪಟ್ ಅಂತ, ನೀಟಾಗಿ ಕಾಣಿಸ್ತಿದ್ಯಾ?
7 ಗಂಟೆ ಕಂಡ್ಲಾ?
ಹ್ಞೂ, ಇನ್ನು 2 ನಿಮಿಷ.
2 ನಿಮಿಷ ಪಕ್ಕನಾ?
6 ಗಂಟೆ ಬಿಡ್ತೀನಿ, ಒಂದು 7 ಗಂಟೆ ಬಿಡ್ತಾವ್ರು ನೋಡಿ.
ಸರಿ ಸರಿ.
ಕೆಲಸ ಕಾರ್ಯ ಎಲ್ಲ ಬಿಟ್ಟು ಇಲ್ಲಿ ಬಂದು ಕಾಯ್ತಾ ನಿಂತಿದ್ದೀವಿ.
ಸಾರಿ ಫ್ರೆಂಡ್, ಬೇಜಾರು ಮಾಡ್ಕೊಬೇಡಿ. 2 ನಿಮಿಷ, 7 ಗಂಟೆ ಕರೆಕ್ಟಾಗಿ ಆನ್ ಮಾಡ್ತಾರಂತೆ.
ಜಾಕ್ ನೋಡಿ ನೋಡಿ, ಹಂಗೆ ನೋಡ್ತಾ ಇರಿ, ಕೊಡಿ ಹಾರ್ಟ್ ಕೊಡ್ತಾ ಇರಿ.
ಫೋನ್ ಯಾರು ಹೇಳ? ಹಲೋ ಹಲೋ,
ಅಣ್ಣ ನೀನ್ ಕಾಣಿಸ್ತಿತ್ತಾ? ವಿಡಿಯೋ ಆಗುತ್ತಲ್ಲ ಗುರು? ಹಾ, ಓಕೆ ಓಕೆ ಗುರು, ಓಕೆ ಓಕೆ.
2 ನಿಮಿಷ ಇನ್ನ. 6:59 ಆಯ್ತು. 7 ಗಂಟೆಗೆ ಎಕ್ಸಾಕ್ಟ್ 7 ಗಂಟೆಗೆ ಬಿಡ್ತಾರೆ. 1 ನಿಮಿಷ ಇದೆ.
ತೆಗಿತಾರ ಅಲ್ಲಿಂದ ಮೇಲೊಬ್ರು ನೆಗಿತಾರ ನೋಡಿ ಈಗ.
ನಟ್ಟು ಬಿಚ್ಚಿತಾ ಇದಾರೆ ಒಂದ್ ನಿಮಿಷಕ್ಕೆ.
ಕಾಯಿ ನೋಡ್ತಾ. ಹ್ಞೂ ಗುರು. ಶಿವಣ್ಣ
ಯೋಗೇಶ್
ಬೇಗ. ಇನ್ನ 5 ನಿಮಿಷನ ಇಲ್ಲ ಗುರು, 1 ನಿಮಿಷ ಅಂತ ಹೇಳಿದ್ರು. 7 ಗಂಟೆ ಕರೆಕ್ಟಾಗಿ ಅಂತ ಹೇಳಿದ್ರು ಗುರು. ಚರಣ್ ಕರ್ಕೊಂಡು ಹೋಗ್ಬೇಕಿತ್ತು ಜೊತೆಲಿ. ಚರಣ್ ಅಲ್ಲಿಂದಾನೇ ನೋಡ್ತಾ ಇದಾರೆ.
ನೋಡಿ ನೋಡಿ ನೋಡಿ, ಹಂಗೆ ನೋಡ್ತಾ ಇದ್ರಿ.
ಕಾಯಿ ನೋಡ್ತಾ ಕೈಯೇ ನೋವು ಬಂದಾಯ್ತು.
ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ತುಂಬಾ ಹೊತ್ತಾಯ್ತು, ನಮಗೂ ಕೈ ನೋವು ಬಂತು. ಕ್ಯಾಮ್ರಾ ಅಲ್ಲಾಡಿಸ್ತಿದ್ರೆ ಬೇಜಾರು ಮಾಡ್ಕೋಬೇಡಿ.
ನೋಡಿ ಶಿವಣ್ಣ ಅಲ್ಲೇ ಮೇಲ್ಗಡೆ ಐತೆ. ತಂಬೆ
ಇಲ್ಲ ಬೇಗ ಇಲ್ಲ ಇಲ್ಲ, ಈ ಗೇಟ್ ಹತ್ರ ಇದಾರೆ, ಫಸ್ಟ್ ಗೇಟ್ ಅಲ್ಲಿ ಅವ್ರಿಗೆಲ್ಲ ಅಲ್ಲೇ ಎಲ್ಲ. ಈಗ ಗುರು ಒಂದೊಂದು ಎಲ್ಲ ಬಟನ್ ಒಂದೊಂದು ಇರುತ್ತೆ, ಸಪ್ರೇಟ್ ಸಪ್ರೇಟ್ ಬಟನ್ ಎಲ್ಲ ಇಲ್ಲಿದ್ದಾರೆ. ಈಗ ಒಂದ್ ಕಡೆಯಿಂದ ಓಪನ್ ಮಾಡ್ಕೊ ಬರ್ತಾರೆ.
ಶಿವಣ್ಣ ಬಾತ್ರೂಮ್ ಹೋಗ್ಬೇಕು, ಬೇಗ ಓಪನ್ ಮಾಡು.
ಆ ಬಂತು ಬಂತು ಬಂತು.
ಗೆಳೆಯರೆ ಓಪನ್ ಆಯ್ತು.
ಆ ನೋಡ್ರಪ್ಪ, ಸುಮ್ಮನೆ ಹಾರ ನೋಡಿತಿದಾರೆ, ಸೈರ ನೋಡಿತಿದಾರೆ.
ಶಿವಣ್ಣ ಬಾತ್ರೂಮ್ ಹೋಗ್ಬೇಕು, ಬೇಗ ಓಪನ್ ಮಾಡು. ಹೋಗ್ ಹೋಗ್ ಗುರು, ಬಾತ್ರೂಮ್ ಅಲ್ಲೇ ನೋಡ್ಬೋದು.
ಇಂಟರ್ನೆಟ್ ಎಳೆಯಲ್ವಲ್ಲ ಅಲ್ಲೇ ಒಂದೊಂದ್ಸಲ.
ಬಂತು ಬಂತು ಗೆಳೆಯರೆ, ಒಡೆ ಒಂಬ
ಇದು
ನೋಡಿ ನೋಡಿ, ಒಂದೊಂದಾಗಿ ಓಪನ್ ಆಗುತ್ತೆ.
ಒಂದೊಂದಾಗಿ ನಟ್ಟು ಬಿಚ್ಚುತ್ತಾರೆ.
ಎಲ್ಲ ಬ್ರೈಟ್ನೆಸ್ ನೀಟಾಗಿ ಕೊಡ್ಕೊಳ್ಳಿ, ಕಾಣಿಸ್ತಲ್ಲ ಆಮೇಲೆ. ಆಮೇಲೆ ನಮ್ ಬೈಕ್ ಹೋಗ್ಬೇಡಿ, ಸರಿಯಾಗಿ ಹಿಡೀನಿಲ್ಲ ಅಂತ. ಆಯ್ತಣ್ಣ ಆಯ್ತಣ್ಣ, ಕರೆಕ್ಟಾಗಿ ಹಿಡ್ಕೋತೀನಿ. ನಮ್ಮ ಅಣ್ಣೊಬ್ಬ ಅವಾಜ್ ಆಗ್ತಾನ ಕಣ ಇಲ್ಲೇ ಫುಲ್ಲು, ನಮ್ಮ ಮಂಜಣ್ಣ. ಕಿರಣ್ ಅವರೇ, ನಮಗೂ ತುಂಬಾ ಬೇಜಾರಾಗ್ತಿದೆ ನೋಡಿ, ಹಿಂಗೆ ಕಾಯಿಸ್ತಿದಾರೆ 5:30ಯಿಂದ. ಈಗ ಈಗ ಪಕ್ಕ ಓಪನ್ ಮಾಡ್ತಾರೆ ಇನ್ 2 ಮಿನಿಟ್ಸ್ ಅಲ್ಲಿ ನೋಡಿ.
ಅಯ್ಯೋ
ನಮ್ ದುಡ್ಡು ವಾಪಸ್ ಕೊಡ್ರಪ್ಪ, ಮನೆಗೆ ಹೋಯ್ತೀವಿ. ನಿಂತ್ಕೊಬೇಡ, ಬರ್ಲ ಗಾಡಿ ಬರ್ಲ. ಕಿರಣ ನಿಂತ್ಕೊಬೇಡ ಕಣವು, ಮಿಸ್ ಆದ್ರೆ ಅಲ್ಲಿ ಮಾತಾಡ.
Super Kiran, how are you? Fine fine sir, ಆರಾಮ ಸರ್?
ವೆಡ್ಡಿಂಗ್ ವೆಡ್ಡಿಂಗ್ ಓಕೆ. ನೋಡ್ತಾರೆ, ಊಟದ ಜೊತೆಗೆ ಬಿಡ್ತಾರೆ, ಊಟ ಮಾಡ್ತಾ ನೋಡ್ಬೋದು ಆಮೇಲೆ.
ಆನಂದ್ ಸರ್ ನೋಡಿ ಸರ್ ಲೈವ್.
ಬೇಜಾರ್ ಮಾಡ್ಕೊಬೇಡಿ, ಸುಮ್ಮನೆ ತಮಾಷೆಗೆ ಮಾತಾಡ್ದೆ. 2 ಮಿನಿಟ್ಸ್ ಬಿಡ್ತಾರೆ.
ಮೊಬೈಲ್ ಬಿತ್ತು. ಎಮ್ಮೆಗೆ ಸುಸ್ವಾಗತ, ಹೇಮಾವತಿಗೆ ಸುಸ್ವಾಗತ ಹೇಳಿ.
ಹೇಗೆ ಒಂದೇ ಸಲ ಬೆಳಕು ಬಂತು, ವಾವ್,
ನೀವ್ಯಾರೋ ಎಮ್ಮೆಗೆ ಅಂದ್ಬಿಟ್ರೆ ಸೂಪರ್.
ಒಂದೇ ಸಲ ಬೆಳಕು ಬಂತು ಹಿಂಗೆ ಕೈ ಹಿಡ್ಕೊಂಡ ತಕ್ಷಣ ಇದಕ್ಕೆ ಫೋಕಸ್ ಆಯ್ತಲ್ಲ ಹಿಂಗೆ.
ಗುಲಾಬಿ ಮಂಜು ಅವರು, ದೊಡ್ಡ ಮಂಜು ಅವರು. ಆಯ್ತು ಗೆಳೆಯ, ಏನ್ ಮಾಡಕ್ಕಾಗುತ್ತೆ ಗೆಳೆಯ, ಟೈಮ್ ಹೇಳಿದ್ರು 7 ಗಂಟೆ 2 ಫೋನ್ ಬಂತು, ಸ್ವಲ್ಪ ಏನ್ ಮಾಡಕ್ಕಾಗುತ್ತೆ ಹೇಳು.
ಆಗಿದೆ, ಕಾದು ಕಾದು. ಶರತ್ ಅವ್ರೆ ಹೇಗಿದ್ದೀರಾ?
ನಾನು ಓಪನ್ ಮಾಡ್ಬೋದಾಯ್ತು, ಅಲ್ಲಿ ಹೋದ್ರೆ ಗಲಾಟೆ ಆಗೋಗುತ್ತೆ, ಅದಕ್ಕೆ ಓಪನ್ ಮಾಡ್ತಾ ಇದ್ದೆ.
ಶ್ರೀಧರ್ ಅವರೇ ಬೇಜಾರಾಗ್ತಿದ್ಯಾ? ನೋಡಿ, ಇರ್ಲಿ ಇರ್ಲಿ, ಬೇಜಾರ್ ಮಾಡ್ಕೋಬೇಡಿ. ಲೈವ್ ನೀರ್ ಬಿಡೋದು ನೋಡಿ ಖುಷಿ ಪಡೆಯೋರಿ, ವೆಯ್ಟ್ ಮಾಡಿ ಒಂದೇ ನಿಮಿಷ.
ನನಗೊಂದು ಎಕ್ಸ್ಟ್ರಾ ಕೀ ಕೊಟ್ಟಿದ್ರು ಓಪನ್ ಮಾಡೋದು, ಅದು ವೆಯ್ಟ್ ವೆಯ್ಟ್ ಹೇಮಾವತಿಗೆ ನಾವು ವೆಯ್ಟ್ ಮಾಡ್ತಾ ಇದೀವಿ.
ಪ್ರವೀಣ್ ಓಕೆ ಸೂಪರ್.
ಭಟ್ರೆ ನೋಡಿ ಭಟ್ರೆ, ಬೆಂಗಳೂರಲ್ಲೇ ಕುತ್ಕೊಂಡು ಬಸ್ ಸ್ಟ್ಯಾಂಡ್ ಹೊಟ್ರು ಭಟ್ರು.
ನೀರ್ ಕಾಣಲ್ಲ ಅಂತೆಲ್ಲ ಇಲ್ಲ.
ಏನ್ ಕತ್ಲಾಯ್ತು,
ನೀರ್ ಕಾಣುತ್ತೆ, ಯಾಕೆ ಕಾಣಲ್ಲ? ಬಿಳಿ ಹಾಲು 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 ಉತ್ತಂಗ್ ಹೋಗುತ್ತಲ್ಲ, ಅದೇ ಎತ್ ಕಾಣತ್ತಾಗ ನೀಟಾಗಿ ಕಾಣುತ್ತೆ.
ಕಾಣ್ಬೇಕು, ಕೆರಡೆಲ್ಲ ಕಾಣ್ಬೇಕು ಮುಂಚೆ ನೀರ್ ಕಾಣುತ್ತೆ.
ಯಾಕೆ ಗುರು ನೋಡಲ್ಲಿ ಆರಾಮಾಗಿ ಕಾಣುತ್ತೆ ಗುರು. 7 ಗಂಟೆಲೂ ಈ ತರ ನಮ್ ಕ್ಯಾಮ್ರಾ ಇಷ್ಟು ಸಪೋರ್ಟ್ ಮಾಡ್ತೈತಂದ್ರೆ ನಾವು ಓಪೋಗೆ thanks ಹೇಳಲೇಬೇಕು.
ಮಳೆ ಬರ್ತೈತಲ್ಲ.
ಮಳೆ ಬಂದ್ರೆ ತೊಂದ್ರೆ.
ಯಾಕೆ ಕಳ್ತಾ ಇದೀರಾ? ಬೇಡ ಬೇಡ, ಕಾನೂನು ಕೈ ತಗೋಬೇಡ. ಹ್ಞೂ ಗೆಳೆಯ, ಆತಾ ಇಲ್ಲ. ಓ ಹೇಳಿ ಭಟ್ರೆ.
ಶರತ್ ಅವ್ರೆ, ನಾವ್ ಚೆನ್ನಾಗಿದ್ದೀವಿ, ನೀವ್ ಹೆಂಗಿದ್ದೀರಾ? ಹೆಂಗಿದೆ ಹಾಸನ್, ಹೇಗಿದೆ
ಓಪನ್ ಓಪನ್
ನೋಡ್ರಪ್ಪ, ಕಾಯ್ತಿದ್ರಲ್ಲ ಸ್ನೇಹಿತರೆ, ನೋಡಿ ಅಲ್ಲಾಡ್ಸಲ್ಲ, ನೀಟಾಗಿ ನೋಡಿ, ಬೈಕೋಬೇಡಿ.
ನೋಡಿ ನೋಡಿ ಗೆಳೆಯರೇ, ನೋಡಿ ಗೆಳೆಯರೇ, ನೋಡಿ ಸರ್, ನೋಡಿ ಸರ್.
ಹೌಲಾ ಹೌಲಾ ಎಲ್ಲ ಗೊರ್ರ ರೈಕ್ಲು ನೋಡಿ. ಆ ನೀರ್ ಹೆಂಗ್ ಗೊತ್ತೀಗ, ಈ ಒಂದ್ ಕಡೆಯಿಂದ ಓಪನ್ ಮಾಡ್ಕೊಂಡ್ ಬರ್ತಾರೆ ಸಮಾಧಾನವಾಗಿ ನೋಡಿ.
ಮೀನು ಬರ್ತಿದೆ.
ಓ ಯಾವ್ದೋ ಮಸ್ಲೆ ಅದು
ಲೋ ಮೀನ್ ನೋಡ್ರು, ಇಷ್ಟು ಸಪ್ಪರ ಬರ್ತದೆ ಈಗ.
ಕ್ಲಿಯರ್ ಆಗಿ ಕಾಣಿಸ್ತಿದ್ಯಾ ಫ್ರೆಂಡ್?
ನೀಡ ಕಾಣಿಸ್ತಿದ್ಯಾ ಸ್ನೇಹಿತರೆ ಎಲ್ಲ?
ಸರಿಯಾಗಿ ಕಾಣಿಸ್ತಿದ್ಯಾ ಎಲ್ಲಾರ್ಗುನು? ಬಿಟ್ರೆ ನೋಡ್ ಮಹೇಶ್ ಅಣ್ಣ ಬಿಟ್ರು. ಅದ್ ಹೆಂಗೆ ಕಾಯ್ತಾ ಕೂತಿದೀವಿ 2 ಅವರಿಂದ ನಾವು. ಹೆಂಗ್ ಬಿಡಲ್ಲ ಮಹೇಶ್ ಅಣ್ಣ?
ಹಿತೇಶ್ ಅವರ ಇಲ್ಲಿ ಮೇನ್ ಸಿ ಇದಾರೆ, ಗೊರೂರು ಹೇಮಾವತಿ ಡಿವಿಷನ್ ಆಫೀಸರ್, ಅವ್ರಿಗೋಸ್ಕರ ಕಾಯ್ತಾ ಇದ್ರು. ಅವ್ರು ಬಂದು ಆಯ್ತು, ಎಲ್ಲ ಬಿಟ್ಟಾಯ್ತು
ಒಂದು ಓಪನ್
ನೋಡಿ. ಎಲ್ಲ ನೋಡಿ ನೋಡಿ ನೋಡಿ,
ಹೆಂಗೆ ನಾವು ಪ್ರೀತಮ್
6 ಗೇಟ್ ಇದಾವೆ, 6 ಗೇಟ್ ಓಪನ್ ಆಗೋವರೆಗೂ ಇಟ್ಕೋತೀನಿ ನೋಡಿ. ನೀರೇ ಇರ್ಲಿಲ್ಲ, ಇಲ್ಲಿ ನೀರು ಅಲ್ಲಿ ಬರ್ತಾ ಇದೆ ನೋಡಿ.
ಬಿಡ್ತಾರೆ ಬಿಡ್ತಾರೆ. ಆ ಕಡೆಗೆ ಹೋಗ್ಬೇಕು, ಒಂದ್ ಸ್ವಲ್ಪ ನಡೆಯಕ್ ಒಂದ್ ಸ್ವಲ್ಪ ಹಿಂಸೆ ಆಗ್ತಿದೆ,
ಮಳೆಗಾಲ ಬೇರೆ.
ಚಾರ್ ಬಿದ್ಬಿಡ್ತಾರೆ ಅಂತ. ನೋಡಿ ನೋಡಿ ಕಾಣಿಸ್ತಿದ್ಯಾ
ಗಡೆ ಗುದ್ಗಳ ನೀಲ್ಲ.
ಶ್ರೀನಿವಾಸ್ ಶಂಕ?
ಓ ಸಾರಿ ಸಾರಿ.
ಹಾ ಬಿಟ್ರು ನೋಡಿ.
ಒಬ್ರು ಒಂದೊಂದ 3-3 ಅಡಿ ಹತ್ತಿದ್ದಾರೆ.
ಸೂಪರ್ ಸೂಪರ್
ಓ ನೋಡಿ ಸ್ನೇಹಿತರೆ, ಕ್ಯಾಮ್ರಾಗ ಅದು ಕಾಮನ್ ಆಗಿ ಕಾಣಿಸ್ತಿದೆ, ಇಲ್ಲಿ ಕಣ್ಣಲ್ಲಿ ನೋಡ್ತಿದ್ರೆ ಹೆವಿ ಆಗಿದೆ ನೀರು ಫೋರ್ಸು.
ಸುಂದರವಾಗಿದೆ ಭಟ್ರೆ, ನೋಡಿ ಭಟ್ರೆ.
ಇನ್ನೊಂದ್ ಸ್ವಲ್ಪ ಹೊತ್ತು ನಮ್ ಕ್ಯಾಮ್ರಾ ಎಲ್ಲ ನೆಂದೋಗುತ್ತೆ ಫೋರ್ಸಿಗೆ.
ಓ ಸ್ವಿಚ್ ಆಫ್ ಆಯ್ತಲ್ಲ ಗೆಳೆಯ ನಂದು.
ಗೆಳೆಯ ಗೆದ್ದಲ್ಲ ಗುರು, ಹಂಗೆ ಫೋಟೋ ತೆಗಿತೀರಿ ಗುರು ಒಂದೊಂದು ಹಂಗೆ ಹಂಗೆ.
ಇಷ್ಟೊತ್ತಂಗ್ ಮಾಡಿದ್ದು ವೇಸ್ಟ್ ಆಯ್ತು ಬಿಡ.
ಸ್ನೇಹಿತರೆ ಹೆಂಗಿದೆ ನಮ್ ಗುರು ಡ್ಯಾಮು? ಕಿರಣ್ ಗೌಡ ಅವರೇ, ಓಕೆ ಓಕೆ,
ಓ
wow wow wow. ನಾನು ಲೈಫಲ್ಲಿ ಇದೇ ಫಸ್ಟ್ ಟೈಮ್ ನೋಡ್ತಿರೋದು. 27 ವರ್ಷದಿಂದ ಡ್ಯಾಮ್ ಗೊರೂರಲ್ಲಿ ಇದ್ದೀನಿ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು ಈ ತರ ಲೈವ್ ಆಗಿ. ಖುಷಿ ಆಗ್ತಿದೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಿದ್ದೆ ಎಷ್ಟೊತ್ತು. ನೋಡಿ ನೀರೇ ಇರ್ಲಿಲ್ಲ ಇಲ್ಲಿ, ನೀರ್ ತುಂಬ ಹೋಗ್ತಿದೆ.
ಎಲ್ಲ ನೋಡ್ತಾ ಇದ್ರು ಹಿಂಗಾಗ್ಬಿಡ್ತಲ್ಲ.
ಇನ್ನೊಂದು ಎಲ್ಲ ಗೇಟು ಬಿಟ್ರೆ ಇಲ್ಲಿಗೆ ಬರುತ್ತೆ. ಯಾವ್ದಕ್ಕೂ ಓಡಕ್ ರೆಡಿ ಇರ್ತೀವಿ ನಾವು, ಇಲ್ಲ ಈಚೆ ಹೊಡೆಯಕ್ಕೂ ರೆಡಿ ಇರ್ತೀವಿ.
ಓ ಗೆಳೆಯ
ಹೋಯ್ತಾ ಗೆಳೆಯ, ಎಂತ ಟೈಮಲ್ಲಿ ಅದು ನೋಡೋಣ.
ಹೋದಂಗೆ ಇವಾಗ ಅದು
ಓಪನ್ ಮಾಡು ಫೇಸ್ಬುಕ್ ನಂದು, ಅದಕ್ಕೆ ಚಾರ್ಜ್ ಇತ್ತು ಗುರು ಇನ್ನೂ 60.
ಕಟೆ ಮ್ಯೂಟ್ ಮಾಡು ಕಟೆ. ಆ ಕಡೆ ಮೇಲ್ಗಡೆ ನಮ್ಗೂ ಮೇಲ್ಗಡೆದು. ಹಾ ಬಿಡು, ಆಮೇಲೆ ಅದು ಇನ್ನೊಂದು ಇನ್ನೊಂದು ಓಪನ್ ಮಾಡುವಾಗ ಇನ್ನೊಂದು ಓಪನ್ ಮಾಡ್ಕೊತಾರಲ್ಲ ಅವಾಗ ಇದ್ ಮಾಡೋ.
ಹಾ ಗುರು, ಆ ತರ ಮಾಡು. ಫೋಟೋಗಳು ತೆಗಿತಾ ಇರ್ಬೇಕಾದ್ರೆ ಈಗ ಫೋಟೋ ಕ್ಲಿಕ್ ಆಯ್ತಿರ್ತದೆ. ಫೋರ್ಸ್ ನೋಡಿ ಈಗಾಗ್ಲೇ ಇಲ್ಲಿಗೆ ಹೆಂಗ್ ಹೊಡಿತಿದೆ. ಓಪನ್ ಮಾಡ್ರ ಇನ್ನೊಂದೇ ಬೇಗ.
ಸರ್ರೇ ಬೈಕ್ ಲೈವ್ ಹೋಯ್ತಾ ಇರ್ತೇವಲ್ಲ, ಮತ್ತೆ ಇದ್ ಮಾಡೋದು ಹೆಂಗ್ ಸ್ವಿಚ್ ಆಫ್ ಆದಂಗೆನಾ
ಹಾ ಹಾ ಮಚ್ಚ, ಅದು ಸೇವ್ ಆಗುತ್ತದು.
ಹಾಕ್ಬೇಕಪ್ಪ.
ನೀ ಮತ್ತೆ ಅದು ನೋಡಿಬೇಕು. ಹಾ ಸ್ಟಾರ್ಟ್ ಮಾಡಕ್ಕೆ.
ಸೂಪರ್, ಒಳ್ಳೆ ಕೆಲಸ.
ಓ ಅಲ್ಲಿ ನೋಡಿ ಓಪನ್ ಆಯ್ತು ಆ ಕಡೆದು, ಲಾಸ್ಟ್ನೇದು. ಇರ್ಲಿ ಹೊಡಿಯೋದು ಸ್ಟಾರ್ಟ್ ಆಯ್ತಾ?
ಸ್ಟಾರ್ಟ್ ಮಾಡೋ.
ಫಸ್ಟ್ ಆ ಕಡೆ ಒಂದ್ ಈ ಕಡೆ ಒಂದು ಓಪನ್ ಮಾಡ್ಕೊಂಡಿದ್ದಾರೆ, ಇನ್ನ ಸೆಂಟ್ರಲ್ 4 ಇದಾವೆ.
ಧನ್ಯವಾದಗಳು ಹರೀಶ್ ಅಲ್ಲ ಹಿತೇಶ್ ಅವರೇ. ನೋಡಿ ಕಣ್ ತುಂಬ್ಕೊಳ್ಳಿ, ಹಾಸನ್ ಡಿಸ್ಟಿಕ್ ಗೊರೂರು ಹೇಮಾವತಿ ಜಲಾಶಯ. ಇಲ್ಲಿಂದ ಸ್ಟ್ರೈಟ್ KRS ಹೋಗುತ್ತೆ ಈ ನೀರು. 22,000 ಕ್ಯೂಸಸ್ ಬಿಡ್ತಾ ಇದಾರೆ. 35,000 ಕ್ಯೂಸಸ್ ಬರ್ತಿದೆ ಒಳಹರಿವು, 22,000 ಬಿಡ್ತಿದ್ದಾರೆ.
2% ಇತ್ತು, ನಾನು ಬೈಕ್ ಆಗೋಗ್ಬಿಟ್ಟೆ ಪಾಪ. ಎಲ್ಲ ಇಷ್ಟ ಅಂತ ಇಷ್ಟೊಂದು ಖುಷಿನ ನೋಡ್ತಾ ಇದ್ರು ಅಭಿಮಾನಿಗಳು.
ಎಷ್ಟು ಜನ ನೋಡ್ತಿದಾರಲ್ಲ, ಇರ್ಲಿ ಬಿಡ.
ಎಲ್ಲ ಕ್ವಾಟ್ಲೆ ಕೊಟ್ಕೊಂಡು ಇದು ಮಾಡ್ತಾ ಇದ್ರು.
ಕಡೆ ನಾನು ನಿಂತ್ಕೋತೀನಿ, ಫೋಟೋ ತೆಗಿ. ತೆಗಿ ಫೋಟೋ ತೆಗಿ, ಒಂದು ತೆಗಿ ಫೋಟೋ ತೆಗಿ ಮಾಮೂಲಿ. ಓಕೆ,
ಕಾಣ್ತಲ್ಲ ಕರೆಕ್ಟಾಗಿ.
ಹಾ ಓಕೆ ಓಕೆ ಕಿರಣ್ ಅವರೇ, ಭರ್ಜರಿನೇ ಮಾತ್ರ ಇದು.
ಸಾರಿ ಫ್ರೆಂಡ್,
ನಾನು ಫಸ್ಟ್ ಟೈಮ್ ನೋಡ್ತಿರೋದು ಗೊರೂರಲ್ಲಿ ಇತ್ಕೊಂಡು ಇಷ್ಟು ವರ್ಷ.
ಮೊಬೈಲ್ ಸ್ವಿಚ್ ಆಫ್ ಆಗ್ಬಿಡ್ತು,
ಕಂಟಿನ್ಯೂ ಆಯ್ತಾಯ್ತಾ?
ಹಂಗಾಗಿ ಒಂದ್ ಸ್ವಲ್ಪ ಇದಾಯ್ತು.
ಖುಷಿ ಪಡೋ ಗೆಳೆಯ.
ಪವರ್ ಬ್ಯಾಂಕ್ ಇತ್ತು ಜೋಬಲ್ಲಿ.
22,000 ಕ್ಯೂಸಸ್ ಬಿಡ್ತಾ ಇರೋದು, ಹೆವಿ ನೀರು ಅನ್ಕೊಡಿ.
ನಮ್ಮನೆ ಅದು ಅರ್ಧ ಸೇವ್ ಆಯ್ತು
ಅವನ್ ಮಾತು ಕೇಳ್ಕ ನೀನ್ ಇದ್ ಮಾಡ್ದಲ್ಲ ಹೇಳು.
ನೀನು ಕಲ್ಲ ಕುಮಾರ ಮೇಲೆ
ಹೌದಾ? ನೋಡಿ ಸ್ನೇಹಿತರಲ್ಲಿ ಸುಮ್ಮನೆ ಝೂಮ್ ಹಾಕ್ತೀನಿ ನೋಡಿ.
ಸಾರಿ ಫ್ರೆಂಡ್, ಮೊಬೈಲ್ ಸ್ವಿಚ್ ಆಫ್ ಆಗ್ಬಿಡ್ತು. ಚಾರ್ಜ್ ಹಾಕೊಂಡಿದೀನಿ ನೋಡಿ.
ಈ ಗೇಟಲ್ಲಿ ನೋಡಿ, ನೋಡಕ್ ಹಂಗ್ ಕಾಣಿಸ್ತಿದೆ, ಹತ್ರ ಹೋದ್ರೆ ಭಯಂಕರವಾಗಿರುತ್ತೆ ನೀರು ಫೋರ್ಸ್ ಅದು.
ಕ್ಲಿಯರ್ ಆಗಿ ಕಾಣಿಸ್ತಿದ್ಯಾ?
ನೋಡಿ ಉಕ್ಕುತ್ತಿರೋದು. ಚೆನ್ನಾಗಿ ಇಟ್ಕೊಂಡಿದೀನಿ ಅನ್ನಿಸ್ತಿದೆ ವಿಡಿಯೋ. ತಪ್ಪಾಗಿರೋ ಕಮೆಂಟ್ ಮಾಡಿ, ಏನಾದ್ರು ಅಳ್ಳಾಡ್ತಿದ್ರೆ ಶೇಕ್ ಆಗಿದ್ರೆ.
ಓ ಕಂಬೆ, ಆ ಕಡೆ ನಾನು ಮಾಡ ಲಾಸ್ಟ್ನೇದು.
ಓಕೆ ಹಿತೇಶ್ ಅವರೇ, ವೇಟ್ ಮಾಡಿ, ಓಪನ್ ಮಾಡ್ತಾ ಇದಾರೆ ಒಂದ್ ಕಡೆಯಿಂದ. ಕಾಣಿಸ್ತಿಲ್ವಾ? ಆಗಲ್ಲ.
ಕ್ಲಿಯರ್ ಆನ್ಲಿ.
ಇದ್ರಲ್ಲಿ ಏನ್ ಹಿಂಗ್ ಕಾಣ್ತಿದ್ದಲ್ಲ ಮಚ್ಚ, ಸಣ್ಣದಾಗಿ ಏನಿಲ್ಲ ಕಾಣ್ತಿದ್ದಲ್ಲ ಅದ್ರಲ್ಲಿ.
ಎರಡು ಗೇಟ್ ಓಪನ್ ಆಗಿದೆ ಗೆಳೆಯರೆ.
ಹೌದಾ? ಹಾ, ಇದೇ ಚಂದ, ಇದೇ ಚಂದ.
ಫ್ರೆಂಡ್ಸ್,
ಕತ್ಲೆ ಆಗ್ಬಿಡ್ತು, ರಜಾ ಮಾಡ್ಕೋಬಿಡಿ.
ಇನ್ನೊಂದು ಓಪನ್ ಆಗ್ತಾ ಇದೆ.
ಹಾ, ಓಪನ್ ಆಗ್ತಿದೆ ಸೆಂಟ್ರು.
ಆಯ್ತು,
ಹಂಗೆ ಫೋಟೋ ಕ್ಲಿಕ್ ಮಾಡ್ತಾರಲ್ಲೇ ಮಧ್ಯದಲ್ಲಿ ಹಂಗೆ. ಆ ಇದು ಗೊರೂರು.
ಗೇಟ್
ಆ ಕಡೆ ಕೂಡ ಬಿಟ್ಕೊಂಡು ಮಧ್ಯದಲ್ಲಿ ಬಿಟ್ಟಿದ್ದಾರೆ ಈಗ. ಈಗ ನೆಕ್ಸ್ಟ್ ಈ ಕಡೆ ಒಂದು ಓಪನ್ ಮಾಡಿ ಆ ಕಡೆ ಬಿಡ್ತಾರೆ.
ನಾನು ಇದು ನೋಡಿಬೇಕಾಯ್ತು ಮಚ್ಚ, ನನ್ನ ಮಗ ಹಾಳು ಮಾಡ್ದ ಅದು ಸೇವ್
ಹಾಸನ್ ಬಿಡು ಜಾಕ್. ಓಕೆ, ಇನ್ನು 3 ಗೇಟ್ ಇದೆ ಜಾಕ್. ನೋಡಿ ನೋಡಿ, ಬೆಂಗಳೂರೆಲ್ಲ ಕೂತ್ಕೊಂಡಿದ್ದೀರಾ, ಇಲ್ಲಿ ಎಲ್ಲ ತೋರಿಸ್ತಿದ್ದೀನಿ ನಮ್ಮ ಹಾಸನ್ ಡಿಸ್ಟ್ರಿಕ್ಟ್.
ಆಯ್ತು, ಪಟ್ಕೊಂದು ಮಾಡ್ದಲ್ಲ
ಮೂರದ್ದು ಬಂದಿದೆ ವಿಡಿಯೋ.
ಆಯ್ತು ಆಯ್ತು ಆಯ್ತು
ಮ್ಯೂಟ್ ಮಾಡ್ತಿದ್ಯಾ ತಾನೆ? ಇರ್ಲಿ ಬಿಡಪ್ಪ, ಇಷ್ಟಾದ್ರೂ ಸಿಗ್ತಾ ಇದೆಯಲ್ಲ. ಹ್ಞೂ ಭಟ್ರೆ, ನಾನು ಮಿಸ್ ಮಾಡ್ಕೊಂಡೆ ಅನ್ಕಂಡೆ ಭಟ್ರೆ.
ಎಕ್ಸ್ಪೀರಿಯನ್ಸ್ ಮಾಡ್ಕೊಬಿಟ್ಟೆ ಮರೆ ನಾನು.
ಕಾದಿದ್ಕೂ ಖುಷಿ ಆಯ್ತಾ ಜಾಕ್?
ಸ್ವಿಚ್ ಆಫ್ ಆಗ್ಬಿಡ್ತು ಮೊಬೈಲು.
ಮನೆಗೆ ಹೋದಾಗ ಕಿರಣ್ ಅಣ್ಣಂಗ್ ತೋರ್ಸೋದು ವಿಡಿಯೋ ಪೋಸ್ಟ್. ಮೆಟಲ್ ಹೋ ಜಾ ಬಾ ಹೋ ಜಾ.
ಹೆವಿ ನೀರು ಅನ್ಕೊಳ್ಳಿ. ನೈಟ್ ಏನಾದ್ರು ಮಳೆ ಜಾಸ್ತಿ ಆದ್ರೆ ಸಕಲೇಶ್ಪುರ ಸೈಡು, ಮೂಡಿಗೆರೆ ಸೈಡು ಇನ್ನೂ ಜಾಸ್ತಿ ಮಾಡ್ತಾರೆ. ನಾಳೆನೂ ಕಂಟಿನ್ಯೂ ಮಾಡ್ತಾರೆ. ಅಲ್ಲೆಲ್ಲ ಮಳೆ ಡೌನ್ ಆಯ್ತು ಅಂದ್ರೆ ಮಾರ್ನಿಂಗು ಸ್ಟಾಪ್ ಮಾಡ್ಬಿಡ್ತಾರೆ, ಕ್ಲೋಸ್ ಮಾಡ್ತಾರೆ.
ಗೊತ್ತಿದ್ದವ್ರಿಗೆ ಹಾಸನ್ ಡಿಸ್ಟಿಕ್ಕು ಗೊರೂರ್ ಹೇಮಾವತಿ ಡ್ಯಾಮ್. ನೋಡೋಣ ನಾಳೆಯಿಂದ ಕಂಟಿನ್ಯೂ ಇದೆಯಾ ಇವತ್ತಿಂದ ಇಲ್ಲ, ಇವತ್ತೊಂದು ದಿನ ಗೊತ್ತಿಲ್ಲ. ಗೆಳೆಯ, ಇದು ಹೋದ್ಸಲ ಇದು ಲೈಟಿಂಗ್ಸ್ ಹಾಕಿರ್ಲಿಲ್ಲ ಅಲ್ವಾ? ಈ ಸಲ ನೀರು ಬಿಟ್ಟಾಗ್ಲೇ ಲೈಟಿಂಗ್ಸ್ ಹಾಕಿರೋದು.
ಹೋಸಲ ಲೈಟಿಂಗ್ ಇರ್ಲಿಲ್ಲ, ಈ ಸಲ ಈ ಸಲ ಈ ಸಲ ಈ ಸಲ
ಡ್ಯಾಮ್ ಹತ್ರ ಇದ್ರೆ ಇನ್ನೂ ಅದು ಮೇಲ್ಗಡೆ ಬ್ರಿಡ್ಜ್ ಹತ್ರ ಇದ್ರೆ ಇನ್ನೂ ಸೂಪರ್ ಆಗಿ ಕಾಣೋದು.
ಬೇಟೆ ಶುರು. ಇನ್ನೊಂದು ಬಂತು, ಇನ್ನೊಂದು ಗೇಟು ಬಾಕಿ ಇದೆ, ಲಾಸ್ಟ್ ಗೇಟು ಆರನೇದು.
ಲಾಸ್ಟ್ ಗೇಟ್
ಇನ್ನೇನು 30 ಸೆಕೆಂಡ್ ಅದು ಓಪನ್ ಮಾಡ್ತಾರೆ ನೋಡಿ. ಅದನ್ನ ಬೇಕಾದ್ರೆ ಝೂಮಲ್ಲಿ ತೋರಿಸ್ತೀನಿ.
ಯಾರು? ಕಿರಣ್ ಅವರಾ?
ಝೂಮಲ್ಲಿ ನೋಡಿ ಇದನ್ನ ಎತ್ತೋದು, ಇದನ್ನ
ಓ ಚೇತನ್ ಗೌಡ್ರು, ಓ ಪಾಂಟಿ ಬಾಸ್,
ಓಪನ್ ಮಾಡ್ರ ಬೇಗ.
ಮಹೇಶ್ ಅಣ್ಣ ನೋಡ್ತಾ ಇದ್ದೀರಲ್ಲ ಇಬ್ರು ತಾನೇ?
ಎಸ್,
ಆರ್ ಗೇಟ್ ಓಪನ್ ಆಯ್ತು ಫ್ರೆಂಡ್ಸ್.
ಎಲ್ಲ ಓಪನ್ ಆಯ್ತು, ಮಜ್ಜಾ ಮಾಡಿ. 2 minutes. ಹುಡುಗರೆಲ್ಲ ರಚ್ಕೆದವ್ರು ಹೇಮಾವತಿ ಅಮ್ಮಂಗೆ ಅಂತ ಜೈ ಅಂತ. ಓಕೆ ನೀತಿ, ಓಕೆ. 6 ಗೇಟು ಕಾಣಂಗ್ ಇಟ್ಕೋತೀನಿ. ನಮ್ಗೇನು ಕಾಣಿಸ್ತಿಲ್ಲ, ನಿಮ್ಗೇನ್ ಕಾಣಿಸ್ತಿದೆ ಗೊತ್ತಿಲ್ಲ. ಇಲ್ಲಿ ನೀರಿಂದು ಹಿಮ ಹೊಡಿತಾ ಇದೆ ಮುಖಕ್ಕೆ, ಸಾಕು ಅನ್ಕೋತೀನಿ. ಆ ಕಡೆ ಲಾಸ್ಟ್ ಗೇಟ್ ಜಾಸ್ತಿ ಓಪನ್ ಮಾಡಿದ್ದಾರೆ, ಆ ಕಡೆ ಲಾಸ್ಟ್ ಗೇಟು, ಈ ಕಡೆ ಲಾಸ್ಟ್ ಗೇಟು, ಸೆಂಟ್ರಲ್ಲಿ ಲೈಟ್ ಆಗಿ ಓಪನ್ ಮಾಡ್ಕೊಂಡಿದ್ದಾರೆ. ನೆಂದು ಹೋಗ್ತಾ ಇದೆ ಕ್ಯಾಮ್ರಾ. ಬೆಳಗ್ಗೆ ಸಿಗೋಣ, ಬೆಳಗ್ಗೆ ನೀಟಾಗಿ ವಿಡಿಯೋ ಮಾಡಿ ಹಾಕ್ತೀನಿ ನೋಡಿ. ಸಿಕ್ಕಾಪಟ್ಟೆ ನೀರು ಹೋಗ್ತಿದೆ, ಎಲ್ಲ KRS ಹೋಗುತ್ತೆ.
ಓ ನೆಂದಾಯ್ತು ಕ್ಯಾಮ್ರಾ.
ಮಳೆ ಬರ್ತಾ ಇಲ್ಲ, ಗಾಳಿ ಹೊಡಿತಿರೋದು.
ಸಾಕು, ಬಾಯ್. ಊಟ ಮಾಡಿ ಬೆಚ್ಚು.